ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಪ್ರತಿ ವರ್ಷದಂತೆ ಸೂರ್ಯನು ಪ್ರತಿ ತಿಂಗಳು ಸಹಿತ ಒಂದೊಂದು ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾನೆ. ಒಂದು ರಾಶಿಯಿಂದ ಮತ್ತೊಂದು ರಾಶಿಯನ್ನು ಪ್ರವೇಶ ಮಾಡ್ತಕ್ಕಂಥ ಸಂದರ್ಭದೊಳಗ ಆ ಒಂದು ಪರ್ವಕಾಲಕ್ಕೆ ಏನಂತ ಕರೀತಾರಂದ್ರ ಸಂಕ್ರಮಣ ಅಂತ ಹೇಳಿ ಕರೀತಾರ. ಸೂರ್ಯ ಎಲ್ಲ ರಾಶಿಯಲ್ಲಿ ಸಂಚಾರ ಮಾಡುವಂತಹ ಸಂದರ್ಭದೊಳಗ ಅಷ್ಟೇನು ವಿಶೇಷತೆ ಇರೋದಿಲ್ಲ. ಆದ್ರ ಆ ಧನುಷ್ಯ ರಾಶಿಯಿಂದ ಮಕರ ರಾಶಿಗೆ ಸಂಚಾರವನ್ನು ಮಾಡ್ತಕ್ಕಂಥ ಸಂದರ್ಭದೊಳಗ ಆ ಒಂದು ಪರ್ವಕಾಲಕ್ಕ ಮಕರ ಸಂಕ್ರಮಣ ಅಂತ ಹೇಳಿ ಕರೀತಾರ. ಆ ಮಕರ ಸಂಕ್ರಾಂತಿಯ ಒಂದು ಪರ್ವಕಾಲದೊಳಗ ದಕ್ಷಿಣಾಯಣ ಮುಗಿದು ಉತ್ತರಾಯಣ ಪ್ರಾರಂಭ ಆಗ್ತಕ್ಕಂಥ ಅತ್ಯಂತ ಪುಣ್ಯಮಯವಾದಂತಹ ಪರ್ವಕಾಲದೊಳಗ ನಮ್ಮ ಹಿರಿಯರು, ನಮ್ಮ ಪೂರ್ವಜರು ಕೆಲವೊಂದಿಷ್ಟು ಪದ್ಧತಿಗಳನ್ನ, ಸಂಪ್ರದಾಯಗಳನ್ನ ನಮಗ ಹಾಕಿಕೊಟ್ಟು ಹೋಗಿದ್ದಾರೆ. ಆ ಎಲ್ಲ ಸಂಪ್ರದಾಯಗಳನ್ನ ನಾವು ಇಂದಿಗೂ ಸಹಿತ ನಡೆಸಿಕೊಂಡು ಬರ್ತೇವೆ. ಅದು ನಮಗ ಗೊತ್ತಿದ್ದೋ ಗೊತ್ತಿಲ್ದನೋ ನಾವು ಎಲ್ಲ ಸಂಪ್ರದಾಯಗಳನ್ನ ಚಾಚು ತಪ್ಪದ ನಡೆಸಿಕೊಂಡು ಬರ್ತೇವೆ. ಆದ್ರೆ ಒಂದು ಮಾತು ಸತ್ಯ, ನಮ್ಮ ಪೂರ್ವಜರು ಹಾಕಿಕೊಟ್ಟಂತಹ ಸಂಪ್ರದಾಯಗಳು ಕೇವಲ ಮೌಢ್ಯ ರೀತಿಯಿಂದ ಹಾಕಿಕೊಟ್ಟಿದ್ದವಲ್ಲ, ಅವೆಲ್ಲವೂ ಸಹಿತ ವೈಜ್ಞಾನಿಕವಾದಂತಹ ಕಾರಣಗಳನ್ನ ಉಳ್ಳಂತಹ ಒಂದು ನೆಲೆಗಟ್ಟಿನೊಳಗೆ ಹಾಕಿಕೊಟ್ಟಂತಹ ಸಂಪ್ರದಾಯಗಳನ್ನ ನಾವು ಇವತ್ತ ಎಲ್ಲರೂ ನಡೆಸಿಕೊಂಡು ಬರ್ತಾ ಇದ್ದೇವೆ. ಆದ್ರ ಈ ಒಂದು ವಿಶೇಷವಾದಂತಹ ಸಂದರ್ಭದೊಳಗ, ಉತ್ತರಾಯಣ ಕಾಲದ ಒಂದು ಸಂದರ್ಭದೊಳಗ ನಾವು ಏನು ಮಾಡಬೇಕು ಅಂತಂದ್ರ, ಎಳ್ಳಿನ ಆ ಎಳ್ಳನ್ನ ನಾವು ಅತ್ಯಂತ ವಿಪುಲವಾಗಿ, ಅತ್ಯಂತ ಹೆಚ್ಚಾಗಿ ಈ ಒಂದು ಸಂದರ್ಭದೊಳಗೆ ಬಳಸ್ಬೇಕು. ಎಳ್ಳಿನಿಂದ ಆರು ಕರ್ಮಗಳನ್ನ, ಆರು ಕೆಲಸಗಳನ್ನ ಸಂಕ್ರಾಂತಿಯ ಒಂದು ಪರ್ವಕಾಲದೊಳಗೆ ಮಾಡಬೇಕು. ಅದು ಏನಪ್ಪಾ ಅಂದ್ರ, ಎಳ್ಳಿನಿಂದ ನಾವು ಸ್ನಾನವನ್ನ ಮಾಡಬೇಕು, ಎಳ್ಳಿನ ಒಂದು ದೀಪವನ್ನ ಹಚ್ಚಬೇಕು, ಎಳ್ಳನ್ನ ತರ್ಪಣವನ್ನಾಗಿ ನೀಡಬೇಕು, ಎಳ್ಳಿನಿಂದ ಹೋಮವನ್ನ ಮಾಡಬೇಕು, ಎಳ್ಳನ್ನ ಮತ್ತೊಬ್ಬರಿಗೆ ದಾನವನ್ನಾಗಿ ನೀಡಬೇಕು. ಇಷ್ಟೆಲ್ಲ ಮುಗಿದ ನಂತರ ಎಳ್ಳನ್ನ ಭಕ್ಷಣೆಯನ್ನ, ಆಮೇಲೆ ಎಳ್ಳನ್ನ ನಾವೇನ್ ಮಾಡ್ಬೇಕಂದ್ರೆ ಸೇವನೆಯನ್ನ ಮಾಡ್ಬೇಕು ಅಂತ ಹೇಳಿ. ಅಂದ್ರ ಈ ಧನುರ್ಮಾಸದೊಳಗ ಈ ಪ್ರಕೃತಿಯಲ್ಲಿ ಚಳಿಗಾಲ ಅತ್ಯಂತ ಚಳಿ ಹೆಚ್ಚಾಗಿರ್ತದೆ. ಹೀಗಿರುವಂತಹ ಸಂದರ್ಭದೊಳಗ ದೇಹದಲ್ಲಿರ್ತಕ್ಕಂಥ ಉಷ್ಣಾಂಶ ಕಡಿಮೆಯಾಗಿ ಚರ್ಮದಲ್ಲಿ ಒಡಕು ಬಿರುಕುಗಳು ಉಂಟಾಗ್ಲಿಕ್ಕೆ ಪ್ರಾರಂಭ ಆಗ್ತವ. ಈ ಎಲ್ಲ ಸಮಸ್ಯೆಗಳನ್ನ ನಿವಾರಣೆ ಮಾಡಲಿಕ್ಕಾಗಿ ನಮ್ಮ ಪೂರ್ವಜರು ಏನು ಮಾಡಿದ್ರು ಅಂತಂದ್ರ, ಆ ಮಕರ ಸಂಕ್ರಮಣದ ಒಂದು ಪುಣ್ಯಮಯವಾದಂತ ಆ ಒಂದು ಸುಸಂದರ್ಭದೊಳಗ ನಮ್ಮ ದೇಹದೊಳಗ ಉಷ್ಣತೆ ಹೆಚ್ಚಾಗಬೇಕು, ನಮ್ಮ ದೇಹ ಆರೋಗ್ಯಕರವಾಗಿರ್ಬೇಕು, ಚರ್ಮದ ಒಂದು ಕಾಂತಿ ಕಳೆಗುಂದಬಾರದು, ಚರ್ಮದಲ್ಲಿ ಒಡಕುಗಳು ಬರಬಾರದು, ಪಿತ್ತಕೋಶ ತನ್ನ ಒಂದು ಕಾರ್ಯವನ್ನ ಸರಿಯಾಗಿ ಮಾಡಬೇಕು ಅಂತಕ್ಕಂಥ ದೃಷ್ಟಿಕೋನವನ್ನು ಇಟ್ಟುಕೊಂಡು ಅವರು ಏನು ಮಾಡಿದ್ರು ಅಂತಂದ್ರ, ಈ ಪರ್ವಕಾಲದ ಸಂಕ್ರಾಂತಿಯ ಸಂದರ್ಭದೊಳಗ ಎಲ್ಲರಿಗೂ ಸಹಿತ, ನಾವಷ್ಟಲ್ಲ, ಯಾರು ದೀನರು ಬಡವರದಾರಲ್ಲ ಎಲ್ಲರಿಗೂ ಸಹಿತ ನಾವೇನ್ ಮಾಡ್ತೇವೆ ಅಂತಂದ್ರೆ ಈ ಸಂದರ್ಭದೊಳಗ ಎಳ್ಳು ಮತ್ತು ಬೆಲ್ಲವನ್ನು ಹಂಚಿ ನಾವು ಒಂದು ಮಾತಂತೀವಿ, ಏನು ಅಂತಂದ್ರ ಎಳ್ಳು ಬೆಲ್ಲ ತಿಂದು ಒಳ್ಳೆಯವರಾಗಿರೋಣ ಅಂತ. ಒಳ್ಳೆಯತನ ಅಂತಂದ್ರ ಅದು ನಮ್ಮ ಗುಣದಲ್ಲಿಯೂ ಬಂತು, ನಮ್ಮ ದೇಹದಲ್ಲಿಯೂ ಬಂತು, ಎಲ್ಲದರಲ್ಲಿಯೂ ಸಹಿತ ಒಳ್ಳೆತನ ಇದ್ರ ನಮ್ಮ ಬದುಕಿನೊಳಗೆ ನಾವು ಯಶಸ್ಸನ್ನ, ನಮ್ಮ ಬದುಕಿನೊಳಗೆ ನಾವು ಆ ಒಂದು ಮಹತ್ತರವಾದಂತಹ ಸಾಧನೆಯನ್ನ ಮಾಡಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನ ನಮ್ಮ ಪೂರ್ವಜರು ಬಹಳಷ್ಟು ಒಂದು ಮಾರ್ಮಿಕವಾಗಿ ಅನೇಕ ಸಂಪ್ರದಾಯಗಳನ್ನ ನಮಗ ಹಾಕಿಕೊಟ್ಟಿದ್ದಾರೆ. ಆ ಎಲ್ಲ ಸಂಪ್ರದಾಯಗಳನ್ನ ನಾವು ಸಹಿತ ಚಾಚು ತಪ್ಪದ ನಡೆಸ್ಕೊಂತ ಬರಾಕತ್ತೀವಿ, ಮುಂದೆ ನಡೆಸಿಕೊಂಡು ಹೋಗೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಒಂದು ಸಂಕ್ರಮಣ ಕಾಲದೊಳಗ ಆ ಸೂರ್ಯ ಪರಮಾತ್ಮನನ್ನ, ಸೂರ್ಯನಾರಾಯಣನನ್ನ ಪೂಜೆ ಮಾಡುವುದರಿಂದ, ಆ ಸೂರ್ಯ ಮಂತ್ರವನ್ನ ಜಪ ಜಪ ಮಾಡೋದ್ರಿಂದ, ಆದಿತ್ಯ ಸ್ತೋತ್ರವನ್ನ ಜಪ ಮಾಡುವುದರಿಂದ ಅನೇಕ ರೋಗಾದಿಗಳು ನಾಶವಾಗಿ ನಮಗ ದೇಹದಲ್ಲಿ ಚೈತನ್ಯ, ಆರೋಗ್ಯ ಉಂಟಾಗ್ತತಿ, ಜೊತೆಗೆ ಸಂಪತ್ತು ಸಹಿತ ನಮಗ ದೊರಕ್ತತಿ ಅಂತಕ್ಕಂಥ ಮಾತನ್ನು ಮಾತನ್ನ ಹೇಳುವಂತ ಸಂದರ್ಭದೊಳಗ ಈ ಒಂದು ಎಲ್ಲ ನಮ್ಮ ಸಂಪ್ರದಾಯಗಳು, ನಮ್ಮ ಹಿರಿಯರು ಹಾಕಿಕೊಟ್ಟಂತ ಸಂಪ್ರದಾಯಗಳನ್ನ ನಾವು ಚಾಚು ತಪ್ಪದ ನಡ್ಸ್ಕೊಂತ ಹೋದ್ರ ನಮಗೆಲ್ಲವೂ ಸಹಿತ ಒಳ್ಳೆಯದಾಗ್ತತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಸಂಕ್ರಮಣವನ್ನ ಭಾರತದಾದ್ಯಂತ ಎಲ್ಲ ರಾಷ್ಟ್ರಗಳಲ್ಲಿಯೂ ಸಹಿತ ಆಚರಣೆಯನ್ನ ಮಾಡ್ತಾರ. ಅವರವರ ಒಂದು ಪ್ರಾದೇಶಿಕ ಭಾಷೆಗೆ, ಪ್ರಾದೇಶಿಕ ಸಂಪ್ರದಾಯಕ್ಕೆ ಅನುಸಾರವಾಗಿ ವಿಶಿಷ್ಟವಾದ ರೀತಿಯೊಳಗ ಈ ಒಂದು ಮಕರ ಸಂಕ್ರಮಣವನ್ನ ಆಚರಣೆ ಮಾಡ್ತಾರ. ಇದಕ್ಕ ಪೊಂಗಲ್ ಹಬ್ಬ ಅಂತ ಸಹಿತ ಕರೀತಾರ. ಆದ್ದರಿಂದ ಈ ಎಲ್ಲ ಒಂದು ತತ್ವ ಆದರ್ಶಗಳನ್ನು ಹೊಂದಿರತಕ್ಕಂಥ ನಮ್ಮ ಸಂಪ್ರದಾಯಗಳನ್ನ ನಾವು ಆ ಸಂಪ್ರದಾಯಗಳ ಬಗ್ಗೆ ಸಂಪೂರ್ಣವಾದಂಥ ಜ್ಞಾನವನ್ನ ಪಡೆದುಕೊಂಡು ಆಚರಣೆ ಮಾಡಿದಾಗ ಆ ಆಚರಣೆಗೆ ಇನ್ನೂ ವಿಶೇಷವಾದಂತಹ ಒಂದು ಚೈತನ್ಯ ಶಕ್ತಿ ಬರ್ತತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಸಹಿತ ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನು ತಿಳಿಸ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತೀನಿ.